ಯಾಕೋ ಏನೋ ಡಿ ಬಾಸ್ಗೆ ಕಂಟಕ ತಪ್ತಾ ಇಲ್ಲ ಅಂತ ಅನ್ಸುತ್ತೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನ ನಂತರ ಹೊರಗಡೆ ಬಂದು ಆರಾಮಾಗಿ ಕುಟುಂಬದ ಜೊತೆ ಇದ್ರು, ಶತ್ರು ಸಂಹಾರ ಪೂಜೆಯನ್ನ ಕೂಡ ಮಾಡಿಸಿದ್ರು. ಆದ್ರೆ ಆ ಪೂಜೆಯಲ್ಲಿ ಕುಟುಂಬ ಮಾತ್ರ ಇದ್ದಿದ್ರೆ ಇಷ್ಟು ಸುದ್ದಿ ಆಗ್ತಾ ಇರ್ಲಿಲ್ಲ. ಆ ತರ ಅಂದ್ರೆ ಡಿ ಬಾಸ್ ಜೊತೆ ಇದ್ದಂತಹ ಆ ವ್ಯಕ್ತಿಯಿಂದ ಈಗ ದೊಡ್ಡ ಮಟ್ಟದ ಸಂಕಷ್ಟ ಕೂಡ ಎದುರಾಗ್ತಾ ಇದೆ. ಯಾಕೆ ಅಂತೀರಾ? ಈ ಸ್ಟೋರಿ ನೋಡಿ.
ಭೂಪತಿಗಿದೆಯಾ ಭೂಗತ ಪಾತಕಿ ನಂಟು? ವಿಕ್ಕಿ ಶೆಟ್ಟಿ ಗ್ಯಾಂಗ್ ಜೊತೆ ಸಾರಥಿ ರೌಂಡ್ಸ್. ಪ್ರಿಯ ವೀಕ್ಷಕರೇ, ಇತ್ತೀಚೆಗೆ ನಟ darshan kerala ದಲ್ಲಿ ಟೆಂಪಲ್ ರನ್ ಮಾಡಿದ್ರು. ಕುಟುಂಬ ಸಮೇತ ಕಣ್ಣೂರಿನ ಮಡಾಯಿಕಾವು ಭಗವತಿ ದೇವಸ್ಥಾನದಲ್ಲಿ ಶತ್ರು ಸಂಹಾರ ಪೂಜೆ ಮಾಡಿಸಿದ್ರು. ಇಷ್ಟೇ ಆಗಿದ್ದಿದ್ರೆ ಇವತ್ತು ನಾವು ಈ ಸುದ್ದಿಯನ್ನ ನಿಮ್ಗೆ ಹೇಳ್ತಾನೆ ಇರ್ಲಿಲ್ಲ. ಆದ್ರೆ ಅವತ್ತು darshan ಕಾಣಿಸಿಕೊಂಡಿದ್ದು ನಟೋರಿಯಸ್ ಭೂಗತ ಪಾತಕಿಯ ಗ್ಯಾಂಗ್ ಜೊತೆ. ಭೂಪತಿಗೆ ಭೂಗತ ನಂಟು. ಕೊಲೆ ಆರೋಪಿ ಪ್ರಜ್ವಲ್ ರೈ ಜೊತೆ darshan kerala ದ ಭಗವತಿ ದೇವಸ್ಥಾನದಲ್ಲಿ ಶತ್ರು ಸಂಹಾರ ಪೂಜೆ ಮಾಡಿಸಿದ್ರು. ಅಂದ ಹಾಗೆ ಈ ಪ್ರಜ್ವಲ್ ರೈ ಭೂಗತ ಪಾತಕಿ ವಿಕ್ಕಿ ಶೆಟ್ಟಿ ಆಪ್ತನಂತೆ. ವಿಕ್ಕಿ ಶೆಟ್ಟಿ ಸೂಚನೆಯಂತೆ ಪ್ರಜ್ವಲ್ ರೈ ಎರಡ್ ಸಾವಿರದ ಹದಿನೇಳರ ಏಪ್ರಿಲ್ ಇಪ್ಪತ್ತರಂದು ಕೊಲೆ ಮಾಡಿದ್ದನಂತೆ. ಕರೋಪಾಡಿ ಪಂಚಾಯತ್ ಉಪಾಧ್ಯಕ್ಷನಾಗಿದ್ದ ಜಲೀಲ್ನ ಬರ್ಬರವಾಗಿ ಹತ್ಯೆ ಮಾಡಿದ್ದನಂತೆ. ಬಳಿಕ ಪ್ರಜ್ವಲ್ ರೈ ಸೇರಿ ಹನ್ನೊಂದು ಆರೋಪಿಗಳನ್ನ ಬಂಧಿಸಲಾಗಿತ್ತು. ಹತ್ಯೆ ಕೇಸ್ನ ಚಾರ್ಜ್ ಶೀಟ್ನಲ್ಲಿ ವಿಕ್ಕಿ ಶೆಟ್ಟಿ ಭೂಗತ ಪಾತಕಿ ಅಂತ ಉಲ್ಲೇಖಿಸಲಾಗಿದೆ. ನೋಡಿದ್ರಲ್ವಾ, ಇದೇ ಭೂಗತ ಪಾತಕಿ ವಿಕ್ಕಿ ಶೆಟ್ಟಿ ಆಪ್ತ ಪ್ರಜ್ವಲ್ ರೈ ಜೊತೆ darshan ಕಾಣಿಸಿಕೊಂಡಿರೋದು ಹಲವು ಅನುಮಾನಕ್ಕೆ ಕಾರಣವಾಗಿದೆ. ಭೂಪತಿಗೆ ಭೂಗತ ಲೋಕದ ನಂಟಿದೆಯಾ ಅನ್ನೋ ಪ್ರಶ್ನೆ ಮೂಡಿದೆ. ಕ್ಯಾಮರಾ ಪರ್ಸನ್ ದಿವಾಕರ್ ಪದ್ಮುಂಜ ಜೊತೆ ದಿನೇಶ್ ಕಾಶಿಪಟ್ನ, republic Kannada, ಮಂಗಳೂರು.
ಯಾಕೋ ಏನೋ ಡಿ ಬಾಸ್ಗೆ ಕಂಟಕ ತಪ್ತಾ ಇಲ್ಲ ಅಂತ ಅನ್ಸುತ್ತೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನ ನಂತರ ಹೊರಗಡೆ ಬಂದು ಆರಾಮಾಗಿ ಕುಟುಂಬದ ಜೊತೆ ಇದ್ರು, ಶತ್ರು ಸಂಹಾರ ಪೂಜೆಯನ್ನ ಕೂಡ ಮಾಡಿಸಿದ್ರು. ಆದ್ರೆ ಆ ಪೂಜೆಯಲ್ಲಿ ಕುಟುಂಬ ಮಾತ್ರ ಇದ್ದಿದ್ರೆ ಇಷ್ಟು ಸುದ್ದಿ ಆಗ್ತಾ ಇರ್ಲಿಲ್ಲ. ಆ ತರ ಅಂದ್ರೆ ಡಿ ಬಾಸ್ ಜೊತೆ ಇದ್ದಂತಹ ಆ ವ್ಯಕ್ತಿಯಿಂದ ಈಗ ದೊಡ್ಡ ಮಟ್ಟದ ಸಂಕಷ್ಟ ಕೂಡ ಎದುರಾಗ್ತಾ ಇದೆ. ಯಾಕೆ ಅಂತೀರಾ? ಈ ಸ್ಟೋರಿ ನೋಡಿ.
ಭೂಪತಿಗಿದೆಯಾ ಭೂಗತ ಪಾತಕಿ ನಂಟು? ವಿಕ್ಕಿ ಶೆಟ್ಟಿ ಗ್ಯಾಂಗ್ ಜೊತೆ ಸಾರಥಿ ರೌಂಡ್ಸ್. ಪ್ರಿಯ ವೀಕ್ಷಕರೇ, ಇತ್ತೀಚೆಗೆ ನಟ darshan kerala ದಲ್ಲಿ ಟೆಂಪಲ್ ರನ್ ಮಾಡಿದ್ರು. ಕುಟುಂಬ ಸಮೇತ ಕಣ್ಣೂರಿನ ಮಡಾಯಿಕಾವು ಭಗವತಿ ದೇವಸ್ಥಾನದಲ್ಲಿ ಶತ್ರು ಸಂಹಾರ ಪೂಜೆ ಮಾಡಿಸಿದ್ರು. ಇಷ್ಟೇ ಆಗಿದ್ದಿದ್ರೆ ಇವತ್ತು ನಾವು ಈ ಸುದ್ದಿಯನ್ನ ನಿಮ್ಗೆ ಹೇಳ್ತಾನೆ ಇರ್ಲಿಲ್ಲ. ಆದ್ರೆ ಅವತ್ತು darshan ಕಾಣಿಸಿಕೊಂಡಿದ್ದು ನಟೋರಿಯಸ್ ಭೂಗತ ಪಾತಕಿಯ ಗ್ಯಾಂಗ್ ಜೊತೆ.
ಭೂಪತಿಗೆ ಭೂಗತ ನಂಟು. ಕೊಲೆ ಆರೋಪಿ ಪ್ರಜ್ವಲ್ ರೈ ಜೊತೆ darshan ಕೇರಳದ ಭಗವತಿ ದೇವಸ್ಥಾನದಲ್ಲಿ ಶತ್ರು ಸಂಹಾರ ಪೂಜೆ ಮಾಡಿಸಿದ್ರು. ಅಂದ ಹಾಗೆ ಈ ಪ್ರಜ್ವಲ್ ರೈ ಭೂಗತ ಪಾತಕಿ ವಿಕ್ಕಿ ಶೆಟ್ಟಿ ಆಪ್ತನಂತೆ. ವಿಕ್ಕಿ ಶೆಟ್ಟಿ ಸೂಚನೆಯಂತೆ ಪ್ರಜ್ವಲ್ ರೈ ಎರಡ್ ಸಾವಿರದ ಹದಿನೇಳರ ಏಪ್ರಿಲ್ ಇಪ್ಪತ್ತರಂದು ಕೊಲೆ ಮಾಡಿದ್ದನಂತೆ. ಕರೋಪಾಡಿ ಪಂಚಾಯತ್ ಉಪಾಧ್ಯಕ್ಷನಾಗಿದ್ದ ಜಲೀಲ್ನ ಬರ್ಬರವಾಗಿ ಹತ್ಯೆ ಮಾಡಿದ್ದನಂತೆ. ಬಳಿಕ ಪ್ರಜ್ವಲ್ ರೈ ಸೇರಿ ಹನ್ನೊಂದು ಆರೋಪಿಗಳನ್ನ ಬಂಧಿಸಲಾಗಿತ್ತು. ಹತ್ಯೆ ಕೇಸ್ನ ಚಾರ್ಜ್ ಶೀಟ್ನಲ್ಲಿ ವಿಕ್ಕಿ ಶೆಟ್ಟಿ ಭೂಗತ ಪಾತಕಿ ಅಂತ ಉಲ್ಲೇಖಿಸಲಾಗಿದೆ. ನೋಡಿದ್ರಲ್ವಾ, ಇದೇ ಭೂಗತ ಪಾತಕಿ ವಿಕ್ಕಿ ಶೆಟ್ಟಿ ಆಪ್ತ ಪ್ರಜ್ವಲ್ ರೈ ಜೊತೆ darshan ಕಾಣಿಸಿಕೊಂಡಿರೋದು ಹಲವು ಅನುಮಾನಕ್ಕೆ ಕಾರಣವಾಗಿದೆ. ಭೂಪತಿಗೆ ಭೂಗತ ಲೋಕದ ನಂಟಿದೆಯಾ ಅನ್ನೋ ಪ್ರಶ್ನೆ ಮೂಡಿದೆ. ಕ್ಯಾಮರಾ ಪರ್ಸನ್ ದಿವಾಕರ್ ಪದ್ಮುಂಜ ಜೊತೆ ದಿನೇಶ್ ಕಾಶಿಪಟ್ನ, Republic Kannada, ಮಂಗಳೂರು.
ಯಾಕೋ ಏನೋ ಡಿ ಬಾಸ್ಗೆ ಕಂಟಕ ತಪ್ತಾ ಇಲ್ಲ ಅಂತ ಅನ್ಸುತ್ತೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನ ನಂತರ ಹೊರಗಡೆ ಬಂದು ಆರಾಮಾಗಿ ಕುಟುಂಬದ ಜೊತೆ ಇದ್ರು, ಶತ್ರು ಸಂಹಾರ ಪೂಜೆಯನ್ನ ಕೂಡ ಮಾಡಿಸಿದ್ರು. ಆದ್ರೆ ಆ ಪೂಜೆಯಲ್ಲಿ ಕುಟುಂಬ ಮಾತ್ರ ಇದ್ದಿದ್ರೆ ಇಷ್ಟು ಸುದ್ದಿ ಆಗ್ತಾ ಇರ್ಲಿಲ್ಲ. ಆ ತರ ಅಂದ್ರೆ ಡಿ ಬಾಸ್ ಜೊತೆ ಇದ್ದಂತಹ ಆ ವ್ಯಕ್ತಿಯಿಂದ ಈಗ ದೊಡ್ಡ ಮಟ್ಟದ ಸಂಕಷ್ಟ ಕೂಡ ಎದುರಾಗ್ತಾ ಇದೆ. ಯಾಕೆ ಅಂತೀರಾ? ಈ ಸ್ಟೋರಿ ನೋಡಿ.
ಭೂಪತಿಗಿದೆಯಾ ಭೂಗತ ಪಾತಕಿ ನಂಟು? ವಿಕ್ಕಿ ಶೆಟ್ಟಿ ಗ್ಯಾಂಗ್ ಜೊತೆ ಸಾರಥಿ ರೌಂಡ್ಸ್. ಪ್ರಿಯ ವೀಕ್ಷಕರೇ, ಇತ್ತೀಚೆಗೆ ನಟ darshan ಕೇರಳದಲ್ಲಿ ಟೆಂಪಲ್ ರನ್ ಮಾಡಿದ್ರು. ಕುಟುಂಬ ಸಮೇತ ಕಣ್ಣೂರಿನ ಮಡಾಯಿಕಾವು ಭಗವತಿ ದೇವಸ್ಥಾನದಲ್ಲಿ ಶತ್ರು ಸಂಹಾರ ಪೂಜೆ ಮಾಡಿಸಿದ್ರು. ಇಷ್ಟೇ ಆಗಿದ್ದಿದ್ರೆ ಇವತ್ತು ನಾವು ಈ ಸುದ್ದಿಯನ್ನ ನಿಮ್ಗೆ ಹೇಳ್ತಾನೆ ಇರ್ಲಿಲ್ಲ. ಆದ್ರೆ ಅವತ್ತು darshan ಕಾಣಿಸಿಕೊಂಡಿದ್ದು ನಟೋರಿಯಸ್ ಭೂಗತ ಪಾತಕಿಯ ಗ್ಯಾಂಗ್ ಜೊತೆ. ಭೂಪತಿಗೆ ಭೂಗತ ನಂಟು. ಕೊಲೆ ಆರೋಪಿ ಪ್ರಜ್ವಲ್ ರೈ ಜೊತೆ darshan ಕೇರಳದ ಭಗವತಿ ದೇವಸ್ಥಾನದಲ್ಲಿ ಶತ್ರು ಸಂಹಾರ ಪೂಜೆ ಮಾಡಿಸಿದ್ರು. ಅಂದ ಹಾಗೆ ಈ ಪ್ರಜ್ವಲ್ ರೈ ಭೂಗತ ಪಾತಕಿ ವಿಕ್ಕಿ ಶೆಟ್ಟಿ ಆಪ್ತನಂತೆ. ವಿಕ್ಕಿ ಶೆಟ್ಟಿ ಸೂಚನೆಯಂತೆ ಪ್ರಜ್ವಲ್ ರೈ ಎರಡ್ ಸಾವಿರದ ಹದಿನೇಳರ ಏಪ್ರಿಲ್ ಇಪ್ಪತ್ತರಂದು ಕೊಲೆ ಮಾಡಿದ್ದನಂತೆ. ಕರೋಪಾಡಿ ಪಂಚಾಯತ್ ಉಪಾಧ್ಯಕ್ಷನಾಗಿದ್ದ ಜಲೀಲ್ನ ಬರ್ಬರವಾಗಿ ಹತ್ಯೆ ಮಾಡಿದ್ದನಂತೆ. ಬಳಿಕ ಪ್ರಜ್ವಲ್ ರೈ ಸೇರಿ ಹನ್ನೊಂದು ಆರೋಪಿಗಳನ್ನ ಬಂಧಿಸಲಾಗಿತ್ತು. ಹತ್ಯೆ ಕೇಸ್ನ ಚಾರ್ಜ್ ಶೀಟ್ನಲ್ಲಿ ವಿಕ್ಕಿ ಶೆಟ್ಟಿ ಭೂಗತ ಪಾತಕಿ ಅಂತ ಉಲ್ಲೇಖಿಸಲಾಗಿದೆ. ನೋಡಿದ್ರಲ್ವಾ, ಇದೇ ಭೂಗತ ಪಾತಕಿ ವಿಕ್ಕಿ ಶೆಟ್ಟಿ ಆಪ್ತ ಪ್ರಜ್ವಲ್ ರೈ ಜೊತೆ darshan ಕಾಣಿಸಿಕೊಂಡಿರೋದು ಹಲವು ಅನುಮಾನಕ್ಕೆ ಕಾರಣವಾಗಿದೆ. ಭೂಪತಿಗೆ ಭೂಗತ ಲೋಕದ ನಂಟಿದೆಯಾ ಅನ್ನೋ ಪ್ರಶ್ನೆ ಮೂಡಿದೆ.
ಕ್ಯಾಮರಾ ಪರ್ಸನ್ ದಿವಾಕರ್ ಪದ್ಮುಂಜ ಜೊತೆ ದಿನೇಶ್ ಕಾಶಿಪಟ್ನ, republic Kannada, ಮಂಗಳೂರು.
ಯಾಕೋ ಏನೋ ಡಿ ಬಾಸ್ಗೆ ಕಂಟಕ ತಪ್ತಾ ಇಲ್ಲ ಅಂತ ಅನ್ಸುತ್ತೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನ ನಂತರ ಹೊರಗಡೆ ಬಂದು ಆರಾಮಾಗಿ ಕುಟುಂಬದ ಜೊತೆ ಇದ್ರು, ಶತ್ರು ಸಂಹಾರ ಪೂಜೆಯನ್ನ ಕೂಡ ಮಾಡಿಸಿದ್ರು. ಆದ್ರೆ ಆ ಪೂಜೆಯಲ್ಲಿ ಕುಟುಂಬ ಮಾತ್ರ ಇದ್ದಿದ್ರೆ ಇಷ್ಟು ಸುದ್ದಿ ಆಗ್ತಾ ಇರ್ಲಿಲ್ಲ. ಆ ತರ ಅಂದ್ರೆ ಡಿ ಬಾಸ್ ಜೊತೆ ಇದ್ದಂತಹ ಆ ವ್ಯಕ್ತಿಯಿಂದ ಈಗ ದೊಡ್ಡ ಮಟ್ಟದ ಸಂಕಷ್ಟ ಕೂಡ ಎದುರಾಗ್ತಾ ಇದೆ. ಯಾಕೆ ಅಂತೀರಾ? ಈ ಸ್ಟೋರಿ ನೋಡಿ.
ಭೂಪತಿಗಿದೆಯಾ ಭೂಗತ ಪಾತಕಿ ನಂಟು? ವಿಕ್ಕಿ ಶೆಟ್ಟಿ ಗ್ಯಾಂಗ್ ಜೊತೆ ಸಾರಥಿ ರೌಂಡ್ಸ್. ಪ್ರಿಯ ವೀಕ್ಷಕರೇ, ಇತ್ತೀಚೆಗೆ ನಟ darshan kerala ದಲ್ಲಿ ಟೆಂಪಲ್ ರನ್ ಮಾಡಿದ್ರು. ಕುಟುಂಬ ಸಮೇತ ಕಣ್ಣೂರಿನ ಮಡಾಯಿಕಾವು ಭಗವತಿ ದೇವಸ್ಥಾನದಲ್ಲಿ ಶತ್ರು ಸಂಹಾರ ಪೂಜೆ ಮಾಡಿಸಿದ್ರು. ಇಷ್ಟೇ ಆಗಿದ್ದಿದ್ರೆ ಇವತ್ತು ನಾವು ಈ ಸುದ್ದಿಯನ್ನ ನಿಮ್ಗೆ ಹೇಳ್ತಾನೆ ಇರ್ಲಿಲ್ಲ. ಆದ್ರೆ ಅವತ್ತು darshan ಕಾಣಿಸಿಕೊಂಡಿದ್ದು ನಟೋರಿಯಸ್ ಭೂಗತ ಪಾತಕಿಯ ಗ್ಯಾಂಗ್ ಜೊತೆ. ಭೂಪತಿಗೆ ಭೂಗತ ನಂಟು. ಕೊಲೆ ಆರೋಪಿ ಪ್ರಜ್ವಲ್ ರೈ ಜೊತೆ darshan kerala ದ ಭಗವತಿ ದೇವಸ್ಥಾನದಲ್ಲಿ ಶತ್ರು ಸಂಹಾರ ಪೂಜೆ ಮಾಡಿಸಿದ್ರು. ಅಂದ ಹಾಗೆ ಈ ಪ್ರಜ್ವಲ್ ರೈ ಭೂಗತ ಪಾತಕಿ ವಿಕ್ಕಿ ಶೆಟ್ಟಿ ಆಪ್ತನಂತೆ. ವಿಕ್ಕಿ ಶೆಟ್ಟಿ ಸೂಚನೆಯಂತೆ ಪ್ರಜ್ವಲ್ ರೈ ಎರಡ್ ಸಾವಿರದ ಹದಿನೇಳರ ಏಪ್ರಿಲ್ ಇಪ್ಪತ್ತರಂದು ಕೊಲೆ ಮಾಡಿದ್ದನಂತೆ. ಕರೋಪಾಡಿ ಪಂಚಾಯತ್ ಉಪಾಧ್ಯಕ್ಷನಾಗಿದ್ದ ಜಲೀಲ್ನ ಬರ್ಬರವಾಗಿ ಹತ್ಯೆ ಮಾಡಿದ್ದನಂತೆ. ಬಳಿಕ ಪ್ರಜ್ವಲ್ ರೈ ಸೇರಿ ಹನ್ನೊಂದು ಆರೋಪಿಗಳನ್ನ ಬಂಧಿಸಲಾಗಿತ್ತು. ಹತ್ಯೆ ಕೇಸ್ನ ಚಾರ್ಜ್ ಶೀಟ್ನಲ್ಲಿ ವಿಕ್ಕಿ ಶೆಟ್ಟಿ ಭೂಗತ ಪಾತಕಿ ಅಂತ ಉಲ್ಲೇಖಿಸಲಾಗಿದೆ. ನೋಡಿದ್ರಲ್ವಾ, ಇದೇ ಭೂಗತ ಪಾತಕಿ ವಿಕ್ಕಿ ಶೆಟ್ಟಿ ಆಪ್ತ ಪ್ರಜ್ವಲ್ ರೈ ಜೊತೆ darshan ಕಾಣಿಸಿಕೊಂಡಿರೋದು ಹಲವು ಅನುಮಾನಕ್ಕೆ ಕಾರಣವಾಗಿದೆ. ಭೂಪತಿಗೆ ಭೂಗತ ಲೋಕದ ನಂಟಿದೆಯಾ ಅನ್ನೋ ಪ್ರಶ್ನೆ ಮೂಡಿದೆ. ಕ್ಯಾಮರಾ ಪರ್ಸನ್ ದಿವಾಕರ್ ಪದ್ಮುಂಜ ಜೊತೆ ದಿನೇಶ್ ಕಾಶಿಪಟ್ನ, republic Kannada, ಮಂಗಳೂರು.